ಎಲ್ಲರಿಗೂ ನಮಸ್ಕಾರ ರೀ. ಯಾರ್ಯಾರ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಾಗಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಅಂದರೆ ನಾವೇನಾರ ವಿಡಿಯೋ ಹಾಕಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತಾವ್ರಿ. ಏನು ಶಂಕರಣ್ಣ ಅತ್ತ ಗೀತ ಅತ್ತ ಗೀತ ಓಡಾಡಕತ್ತಾನಲ್ಲ, ಏನಾಗೈತಿ ಅವಂಗ ಅಂತಂದು ಏನಾರ ಅನ್ಕೊಳಕತ್ತಿದ್ರ ಪೂರ್ತಿ ವಿಡಿಯೋ ನೋಡೇ ಬಿಡ್ರಲ್ಲ ಮತ್ತೆ.
ಅಪ್ಪ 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 ಅಪ್ಪ, ಏನ ಸವಾರಿ ಅತ್ತಾಗಿಂದ ಇತ್ತಾಗ, ಇತ್ತಾಗಿಂದ ಅತ್ತಾಗ, ಅತ್ತಾಗಿಂದ ಇತ್ತಾಗ, ಏನ? ಆ ಏನ?
ಬಂದ ಬಿಡ್ತಾ ಬಂದ ಬಿಡ್ತಾ ಹೋಗೋ ಅವನು ಇದಕ್ಕೆ. ಏ ಏನಿಲ್ಲ ಓ ಮರಯ, ಹೊಟ್ಟಿ ಯಾಕ ಕುಳು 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 ಅನ್ನಾಕತ್ತಿತ್ತು. ಅದಕ್ಕೆ ಅತ್ತಾಗಿತ್ತ ಓಡಾಡಿದ್ರ ಒಂದಿಟ್ಟು ಹಗುರ ಹಾಕತ್ನ ಅಂತಂದು ಓಡಾಡಕತ್ತಿದ್ದೆ. ಏನ ದೇವ್ ಬಂದಂಗೆ ಹಂಗೆ ಮಾರ್ಯಾಗ ಬಂದು ನಿಂದಿರ್ತಿಯಲ್ಲ ನೀನು ನೀನು ನೀನು.
ಏನ ಹೊಟ್ಟಿ ಕುಳು ಕುಳು ಅನ್ನಕತ್ತೈತ? ಆ ಏನ್ ತಿಂದಿದ್ಯಾ ಹೊಟ್ಟೆ ಕುಳು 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 ಅನ್ನಕ? ಬಿಸಿಯದ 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 ಮಾಡಿ ಬಡಿತೀನಿ ತಿನ್ನಕ ಹೊಟ್ಟೆ ಕುಳು ಕುಳು ಅನ್ನಕತ್ತೈತ. ಎಂತ ನಾಟಕ ಬೇಡ ನನ್ನ ಮುಂದೆ. ಏನು ಏನದು ಸಮಾಚಾರ ಹೇಳಿ. ಆ ಬೇಡ ಶಂಕರು, ಬೇಡ, ಹೇಳ್ಬೇಡ ಹೇಳ್ಬೇಡ.
ಹಾಂ ಹಾಂ ಹೇಳಂಗಿಲ್ಲ ಹೇಳಂಗಿಲ್ಲ.
ಏಯ್ ಏ ನಿಮ್ಮ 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 ಮ್ಯಾಗ ಏನ್ ನೋಡಕತ್ತೀರಿ? ಏನೈತಿ ಮ್ಯಾಗ? ಏನ್ ನೋಡಕತ್ತಿದ್ದತಿ ಇದು?
ಏನಿಲ್ಲ ಓ ಮರಯ, ಬಿಸಿಲು ಜಾಗ ಐತಿ, ನಡಿ ಒಳಗೆ ನಡಿ. ನೋಡಿ ಹೆಂಗೆ ಬಂದು ನಿಂತಿದ್ದೀ ಬಿಸಿಲಾಗ, ಕರಗಂಗಿಲ್ಲ ಮಾರಿ. ನಡಿ ಒಳಗೆ ನಡಿ ನಡಿಯೋ ಒಂದೊಂದು ಬಂಗಾರ ಚಿನ್ನೆ ನೋಡಿ ಒಳಗೆ ನೋಡಿ.
ಏನ ಚಿನ್ನಿ ಬಂಗಾರಿ ಒಳಗ್ ನಡಿ, ಕಾರ್ಗ್ ಹಾಕಿ ಬಿಸಿಲು ಐತಿ. ಅಲ್ಲ ನಾಟಕ ಏನ ಪಾಲ್ಸಿ ಐತಿ ಇದೊಳಗ, ಏನ ನಡ್ದೈತಿ ಒಳಗ? ಹಂಗ ಏನವೇ ಸರಳಾಗಿ ಹೇಳಿದಿ ಉಳಿತಿ. ಬೇಡ ಶಂಕರು ಬೇಡ.
ಹೋಗೋ ಇದು ಮಂಜಾಳಾಗ್ಲಿ, ಇದೊಂದು ದೇವದಾಸ ಹೇಳ್ಬೇಡ ಹೇಳ್ಬೇಡ ಅಂತತಿ, ಇದೊಂದು ಹೆಣ್ಣು ಹೇಳು ಹೇಳು ಅಂತತಿ, ಎತ್ತಾಗಂತ ಜಗ್ಗ್ಯಾಡ್ಲಿಪ್ಪ ನಾನು. ಏ ಏನಿಲ್ಲ ಓ ಮರಯ್ಯ, ಏನಿಲ್ಲ, ಹೆಂಗ ಈ ಕಡೆ ನೀಟ ಇದ್ರ ಕಡೆ ಏನದ ಬಾರ್ ಕಡೆ ಬಾರ್ ಕಡೆ ಅವಕ್ಕೆ ಅನ್ಸಾಕತ್ತೈತ, ಅದಕ್ಕೆ ರೊಕ್ಕ ಕೊಡ್ತಾಣ ಅಂತಂದು ಹಂಗೆ ಓಡಾಡಕತ್ತಿದ್ದೆ ಅತ್ತಾಗ ಇತ್ತಾಗ ಅತ್ತಾಗ ಇತ್ತಾಗ.
ಬಾರ್ ಕಡೆನಾ? ಬಾರ್ ಕಡೆ ಓದಿ ಬಾರ್ಕೊಲ ಅಂತಾನೆ. ನೀನ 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 ಈಗ ಯಾಕ ಒಂದಿಟ್ಟು ಚಲೋ ಆಗ್ಯಾನ ನನ್ನ ಗಂಡ ಅಂತಂದ ಊರಾಗೆಲ್ಲ ಡಂಗ್ರ ಹೊಡ್ಕೊಂತ ಬಂದಾನಿ.
ಏ ಇಲ್ಲ ಮರ, ಇಲ್ಲ ಬಿಡ, ಯಾಕೆ ಸಿಟ್ಟು ಮಾಡ್ಕೊಂತಿ? ಹೋಗಂಗಿಲ್ಲ ಹೋಗಂಗಿಲ್ಲ. ಏ ಸಿಟ್ಟು ಮಾಡ್ಕೊಂಡ್ರು ನೋಡಿ ಎಷ್ಟು ಚಂದ ಬೆಳ್ಳಿಗೆ ಕಾಂತಿ, ಹಂಗೆ ನನ್ನ ಬಂಗಾರಿ.
ಹಾ ಬಂಗಾರಿ ಪಂಗಾರಿ ಎಂತ ಪಾಲ್ಸಿ ಎಲ್ಲ ಬೇಡ ನನಗೆ. ನಡಿ ಸರಳಿಂದ ನಡಿ, ಅಲ್ಲಿ ರೊಟ್ಟಿ ಕಟ್ಟಿಟ್ಟ ನೋಡಿ ತೊಗೊಂಡೋಗಿ ಎಮ್ಮಿಗಳು ಹೊಡ್ಕೊಂಡು ನಡಿ ನಡಿ.
ಆತು ಬಿಡು ಮಾರಾಯ, ಹೊಡ್ಕೊಂಡು ಹೋಗ್ಕೊಂಡು ಹಿಂಗೆ ಯಾಕೆ ಮಾಡ್ತೀಯೋ?
ನೀನು ಹ್ಯಾಂಗ ಹಾಲು ತೊಗೊಂಡೋಗಿದ್ದೇನೆ? ಎಷ್ಟು ಲೀಟ್ರ್ ಅದು? ಎಷ್ಟು ಲೀಟ್ರ್ ಅದು?
ಏ ನಾಲ್ಕು ನಾಲ್ಕು ಮೂರ ನಾಲ್ಕು ನಾಲ್ಕು ಆಗ್ಯಾವ.
ನೋಡ್ತಾನೆ ನೋಡ್ತಾನೆ, ಇದನ್ನ ಹಾಲಿನ ಬುಕ್ ಇಸ್ಕೊಂಬರ್ತಾನೆ. ಅದ್ರಾಗ ಏನಾರ ಕಳ್ಳಾಟ ಮಾಡಿದೆ ಆಯ್ತು ನಿನಗೆ.
ಇಲ್ಲ ಇಲ್ಲ ಮಾರಾಯ, ಇಲ್ಲ ಇಲ್ಲ. Chani Chani,
ಏನ ಏನ
I loves you, loves you.
ಏನ ಲೋಡ್ ಸರನ? ಲೋಡ್ ಸರ ಇದಕ್ಕೆ ನಿನಗೆ? ಲೋಡ್ ಸರ ಹಚ್ಕೊಂಡು ಏನು ಮಾಡ್ತಿದಿ?
ಹೋಗೋ ಇದ್ರ ಮಂಜಾಳ ಹೋಗ್ಲಿ. ಲವ್ಸ್ you loves you ಅಂತ ನಾ ಅಂತಾನೆ, ಲೌಡ್ ಸರ ಅಂತ. ಹೋಗೋ ಇದೆ ಹುಂಬು ಹುಂಬು ಶನಿ ಇದೆ, ಹುಂಬು ಶನಿ. ರೇ ಏ ನೀನ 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 ಹುಂಬು ಶನಿ. ಲವ್ಸ್ you ಅಂತ ನಾ ಅಂತಾನೆ, ಲೌಡ್ ಸರ ಅಂತ. ಏ ತಲೆ ಮಾಡು ತಲೆ ಇದು, ಮಾಡು ತಲೆ.
ಏನ ಲೋಸಿವ? ಲೋಸಿ ಅಂದ್ರೆ ಹಂಗಂದ್ರೆ ಏನೇ?
ಹಂಗಂದ್ರೆ ನೀನು ತಲೆ ನಡಿ, ಚೀಲ ಕೊಡು ನಡಿ, ರೊಟ್ಟಿ ಗಂಟಿನ ಹೋಕ ನಾನು.
ಹಾ ಹಾ ಏನ್ ಶಂಕರ ಲಡ್ಡು ಬಂದು ಬಾಯಿಗೆ ಬಿತ್ತ?
ಹಾಂ ಇಲ್ಲ ಇಲ್ಲ, ಇನ್ನೂ ಬೀಳ್ಬೇಕು, ಬೀಳಕತ್ತಿಲ್ಲ ಇನ್ನೂ.
ಹಾ ಹಾ ಜಮಾಸ್ ಜಮಾಸ್.
ತಾಮರ ರೊಟ್ಟಿ ಗಂಟು ತಾಮರ ಮರ ಹೋಕಂತಮ್ಮ.
ಹಾ ಹಾ ತಂದು ತಡೀರಿ ತೋರಿ. ಹೋಗ್ರಿ, ಏನ ಕನಸು ಕಿನ್ಸ್ ಕಾಣತ್ತಾರ ನಿಂತು ಬಿಟ್ಟಲ್ಲ ಹಂಗ ಬಾಲ್ಸಿ ಹೋದ್ರಗತಿ. ನಡಿ ಎಮ್ಮೆ ಹೊಡ್ಕೊಂಡೆ.
ಹೋಕ ನೀರು ಮರ, ಹಂಗ್ಯಾಕೆ ಮಾಡ್ತೀಯ? ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು, ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು, ಇಟ್ಟಿದ್ರ ಕೊಡೋ ಚೂರ.
ಏನ ಪಾರೋನ? ಯಾಕೆ ಯಾಕೆ ಪಾರು ದಾರುನ ಆಕಿ ಆಕಿಗೆ ಆಕಿಗೆ ನಿನಗ ದಾರು ಕೊಡಾಕಿ ಪಾರುನ ಯಾರಕ್ಕೆ?
ಏ ಹಾಡು ಕೇಳಿಲ್ಲ ಮರಯ್ಯ ನೀನು, ಜನಪದ ಹಾಡ ಅದ ಹಾಡದ. ಪಟ್ಟಿ ಅಂಗಡಿ ಪಾರ ಇಟ್ಟಿ ಏನದಾರ, ಇಟ್ಟಿದ್ರ ಕೊಡ ಚೂರ ಅಂತಂದು ಹಾಡೈತದ. ನೀನೇ ಕೇಳಂಗಿಲ್ಲ ಬಿಡಂಗಿಲ್ಲ ನೀನು ಹುಂಬು ಶನಿ. ಆ ಸುಮ್ಮನೆ ತಲೆ ತಿಂತೀಯಲ್ಲ, ಯಾರಕ್ಕೆ ಯಾರು ಯಾರಲ್ಲಿ ಹ್ಯಾಂಗ ಅಂತಂದ.
ಹೌದನೇ? ಅದಕ್ಕಂತ ಮತ್ತ ಯಾರ ಪಾರು ಗೀರ ಅಂದಿ ಕಾಲ್ ಮುರಿದ ಕೈಯಾಗ ಕೊಡ್ತಾನೆ ನಡಿ.
ಹೋಗೋ ಮರಯ್ಯ ನಡೆ, ಹಲೆ ಹಲೆ ಇದೊಂದು ನಡಿ. ನೋಡ ನೋಡ ಲೈಟಿಗೆ ಕಂಬಕ್ಕೆ ಹೆಂಗೆ ತಿಕ್ತದ ನೋಡು, ಹೆಂಗೆ ತಿಕ್ಕತದ ನೋಡು ಹಂಗೆ ಏನು ಹಲೆ.
ಏನಾತ್ಲೆ ಚೆನ್ನಿ ಇಕ ತಾಗ ನೋಡ್ಕೊಂಡ್ ನಿಂತಿಯಲ್ಲ, ಇಂಕ ಯಾರ ಬರೋದಾರ್ರೆ? ಹೇಗ ಇಲ್ಲ, ಇವ್ರ ನಮ್ಮ ಮನೆಯವ್ರ ಎಮ್ಮೆ ಮೇಸಕ್ ಹೋದ್ರ ಅದಕ್ಕ ಈಗ ಹೋದ್ರ ಹಂಗ ನೋಡ್ಕೊಂಡ್ ನಿಂತಿದ್ದೆ, ನೀ ಬಂದಿ. ಹೌದನೇ? ಏಯ ತಾಟ ಹಿಡ್ಕೊಂಡು ಎಲ್ಲಂಟಿಯ ಈಕಿನ ಸರೋಜಕ್ಕ? ಏಕ ಅದೊಂದು ದೊಡ್ಡ ಕತಿನ ಯವ್ವ, ನಾವಲ್ಲೇ ಹೋಗತ್ತ. ಏನ ದೊಡ್ಡ ಕತಿನ? ಈಗ ಏನದ ಜುಟ್ಲಿಂದ ಬಂದ ಯವ್ವ ತಾಟ ಕೊಡಾಕ್ ಹೊಂಟಿದ್ನೆ ಯವ್ವ. ಈಗ ನಿನ್ನೆಲ್ಲೇ ಹೊಲ್ದಾಗ ಬಿಟ್ಟು ಬಂದಿತ್ತಲ್ಲ ಮುದುಕಿ, ಅದಕ್ಕೆ ಕೊಡಾಕ್ ಉಣಾಯವ ಕೊಡಾಕ ಹೊಂಟಾನೆ ಇವ. ನಿನ್ನೆ ಬಂದು ತಲಿ ಚಿಟ್ಟಿ ಹಿಡ್ದು ಪಾಟ ಅನಿಸಿ ಹೋಗೈತಿ ಮನಿ ಹತ್ರ ಬಂದು. ಯಾಕ ಜಗಳ ಮಾಡಿಲ್ಲ ನೀನ್ ಕೂಟ ಏನಿಲ್ಲ? ಯವ್ವ, ಎಲ್ಲಿ ಜಗಳ ತಂದಿಯ ನೀನ? ನೀನ ನೀನ ತಲಿ ಕೆಟ್ಟ ಹೈದರಾಬಾದ್ ಆಗಿತ್ತು ನೋಡತ್ತ. ತೀರಾ ಮನುಷ್ಯ ಏನು ತಲೆ ಇಡ್ಸದ? ನೀನ ನೀನ ಹೇಳರಿ ಹೇಳತ್ತಾಗ ಸುಮ್ಮನೆ ತಲೆ ಹುಳ ಬಿಡ್ತೀವ. ಏನಾತೆ? ಮೊನ್ನೆ ಮಗಳ ಮನೆಗೆ ಹೋಗಿತ್ತಲ್ಲ ಇವ, ಅವತ್ತಿಂದ ಹೊಳ್ಳಿ ಬಂದಿತ್ತಲ್ಲ, ಅವತ್ತಿಂದ ಕಿವಿನ ಕೇಳಲ್ಲ ಹೋದ್ರು ಕರೆಕ್ಟಾಗಿ. ನಾವೊಂದು ಹೇಳಿದ್ರೆ ಅದೊಂದು ಹೇಳ್ತತಿ, ಅದೊಂದು ಹೇಳಿದ್ರೆ ನಾವೊಂದು ಹೇಳ್ತೆ. ಇವ ತಲೆ ಚಿಟ್ಟು ಹಿಡ್ದು ಹೋಗಿತ್ತು ನೋಡಿ ನೀನೆ. ಹೌದಾ? ಹೋಗು ನೀನ ನೀನ. ಯಾಕ ಯವ್ವ ತಾಯಿ ಹೋಗು, ಏನಾರ ಹಾಕಿ ಕೊಡ್ತಾನೆ ಅಂತ ತಾಟ್ನಾಗ ಅಂತಂದು ಹೇಳಿದ್ನೆ ಇವ. ಅದಕ್ಕ ಒಂದೆರಡು ಮೆಣಸಿನ್ಕಾಯಿ ಇದ್ವು, ಅವನ ಹುರಿದು ಅಲ್ಲೊಂದು ಈಟು ಮಿಜ್ಜಿ ಹಿಂಡಿ ಹಾಕಿದ್ನೆ, ಅದನ್ನ ಕೊಟ್ಟು ಬಂದ್ರಾತ ಅಂತಂದು ಕೊಡಾಕ ಹೊಂಟಿದ್ನೆ ಇವ. ಮತ್ತಿನ್ ದಿನ ಬಂದು ತಾಟ್ ಕೊಡು ತಾಟ್ ಕೊಡು ಅಂತಂದು ನಾವೊಂದು ಹೇಳದ ಅದೊಂದು ಹೇಳದ, ಅಕ್ಕ ಸುಮ್ಮನೆ ಕೊಟ್ಟು ಬಂದ್ರಾತ ಅಂತಂದು ಹೊಂಟಿದ್ದೆ. ಹೌದಾ ಇವ ಬಾನೆ ಚೆನ್ನಿಗೆ ಹೋಗ್ಬರಂ ಬಾರೆ. ಯಾರು ಇಲ್ಲ ಮನ್ಯಾಗ, ಇವ್ರು ಎಮ್ಮಿ ಮೇಸಕ್ ಹೋದ್ರು, ಅದೇ ಚಿನ್ನೆ ಏನ್ ಮನ್ಯಾಗಿರೋದನ್ನ ನೋಡ್ದ ಪಡ ಹರ್ಸಕ್ ಹೋಗೈತಿ. ಏನ್ ಬಂದ್ರೆ ಕದ ಹಾಕಿ ಬರ್ಬೇಕು ನಾನು. ಯವ್ವ ನಾವು ಒಬ್ಬಕ್ಕೆ ಹೋದ್ರೆ ತಲೆ ತಿಂತತ್ ಬಾರ ಯವ್ವ. ಅದೇ ಹೋಗಿರ ಬರಮ್ಮ, ಹಂಗ ಹೋಗಿ ಕೊಟ್ಟಾರ ಹೊಳ್ ಬಂದ್ಬಿಡಮ್ಮ. ಅದ್ರ ಕೂಟ ಯಾರು ನಿಂತಾರ ಮಾತಾಡ್ಕೊಂತ? ಹೌದಾ? ಕದಾರ ಹಾಕ್ತಾನ ತಡಿ ಯವ್ವ, ಬರ್ತಾನೆ. ಹಿತ್ಲಾಗ ಅರ್ಬಿ ಹಿಂಡಿಟ್ಟಿದ್ದೆ, ಒಣಾಕೆ ಒಣಕೋಕಾಗಿತ್ತ ಅವನ. ಏನ್ ಮಾಡ್ಲಿ, ಹೋಗಿ ಬರ ಸರ್ಜಕ್ಕ ನೀನು ಒಬ್ಬಕ್ಕೆ. ಯವ್ವ ಒಬ್ಬಕ್ಕೆ ಎಲ್ಲಿ ಹೋಗ್ಲಿ ತೋಲೆ, ಬಾ ಹೋಗ್ಬರನೆ, ಹಂಗ ಕೊಟ್ಟಾರ ಹೊಳ್ ಬಂದ್ಬಿಡನೆ. ಹಾ ಹಾ ನಡಿ ಹೋಗ್ಬರ ನಡಿ ಯವ್ವ ನಡಿ. ನೀನು ನಾ ಬರಲ್ಲ ನಕಿ ನೀ ಬಾ ನಕಿ, ನಾ ಬರಲ್ಲ ನಕಿ ನೀ ಬಾ ನಕಿ ನಡಿ. ಇದೊಂದು ಚಿನ್ನ್ಯಾರ ಇಲ್ಲ ಮನಿ ಮುಂದೆ ಇರಲ್ಲ, ಹೋಗಿ ಬರ್ತಾನೆ ಅಂತಂದು ಹೇಳಕ. ನಡಿ ದೌಡ್ ಹೋಗಿ ಬಂದ್ಬಿಡ ನಡಿಯವ. ಹಾ ಹಾ ನಡಿಯವ ನಡಿ ಹೋಗೋಣ. ನೋಡಿರಲ್ರಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತೆ.